50 ವರ್ಷಗಳ ಹಿಂದೆ ಇರಬೇಕು. ನಾನು ಧಾರವಾಡದಲ್ಲಿದ್ದೆ. ಮಾಳಮಡ್ಡಿ ಅಂತ ಒಂದು ಜಾಗ, ಎತ್ತರದ ಪ್ರದೇಶ. ಧಾರವಾಡದಲ್ಲಿ ಸಮಾನೆಲ ಅಂತ ಇಲ್ಲ, ಮೇಲೆ ಕೆಳಗೆ ಮೇಲೆ ಕೆಳಗೆ ಹೇಗೆ ಇರೋದು. ನನ್ನ ಮನೆ ಹಿಂದೆ ಒಂದೇ ಗೋಡೆ, ಬಸವರಾಜ ರಾಜಗುರು ಅವರು ಇರ್ತಾಯಿದ್ರು. ಹಿಂದೂಸ್ತಾನಿ ಸಂಗೀತದಲ್ಲಿ ಬಹುದೊಡ್ಡ ಹೆಸರು ಮಾಡಿದಂಥ ಬಸವರಾಜ ರಾಜಗುರು ಅವರು ನಮ್ಮ ಮನೆ ಹಿಂದೆ ಇರೋರು. ನಾನಾಗ ಸ್ಕೂಲಿಗೆ ಹೋಗೋ ಹುಡುಗ, ಭಾಳ ಚಂದದ ಮನುಷ್ಯ ರಾಜಗುರು ಅವರು. ದುಂಡು ಮುಖ, ತಲೆ ಮೇಲೆ ಯಾವಾಗಲೂ ಒಂದು ಟೋಪಿ ಇರಬೇಕು, ಜರದ ಟೋಪಿ ಇರಬೇಕು, ಎಲ್ಲೆಡಕ್ಕೆ ಹಾಕ್ಕೊಂಡು ಎಲ್ಲ ತುಟಿ ಕೆಂಪಿರೋದು, ಯಾವಾಗಲೂ ಯಾವಾಗಲೂ ನಗ್ನಗ್ತಾ ಇರುವಂಥ ಮನುಷ್ಯ. ನಾವೆಲ್ಲ ಪುಟ್ಟ ಹುಡುಗರು, ಕಾಕಾ ಕಾಕಾ ಅಂತ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಅವ್ರು ಪ್ರವಾಸಕ್ಕೆ ಹೊಂಟೆ ನೋಡ್ಬೇಕೆ ಚಂದ ಅದನ್ನು. ಮೇಲೆ ಒಂದು ಕೋಟ್ ಹಾಕ್ಕೊಂಡು, ಜಾಕೆಟ್ ಹಾಕ್ಕೊಂಡು, ಕ್ಲೋಸ್ ಕಾಲರ್ ಕೋಟು, ಒಂದು ಮನೆಗೆ ಟಾಂಗ ಬರಬೇಕು, ಕುದುರೆ ಗಾಡಿ ಬರಬೇಕು, ಆ ಕುದುರೆ ಗಾಡಿಯಲ್ಲಿ ಕೂತ್ ಹೋಗೋರು. ನಾವೆಲ್ಲ ಹುಡುಗರು ಸಂಭ್ರಮದಿಂದ ಅವ್ರ ಟಾಂಗಾದಿಂದ ಓಡ್ಕೊಂಡು ಹೋಗ್ತಿದ್ವಿ. ಮುಖ್ಯ ರಸ್ತೆ ಬರೋ ತನಕನೂ ಓಡೋದು. ಆಮೇಲೆ ರಾಜ್ಗುರು ಅವರು, ಏ ಹೋಗ್ರಪ್ಪ ಮನೆಗೆ ಹೋಗ್ರೋ, ನಾ ಏನಾರು ತೊಗೊಂಬರ್ತೀನಿ ಹೋಗ್ರಿ, ನಿಮಗೆ ತೊಗೊಂಬರ್ತೀನಿ ಹೋಗ್ರಿ ಅನ್ನೋರು. ನೋಡಿ, ಅವ್ರು ಯಾವುದೇ ಊರಿಗೆ ಹೋದರೂ ಅಲ್ಲಿಂದ ಬರುವಾಗ ಅಲ್ಲೇನೋ ತಿನ್ನೋ ಪದಾರ್ಥ ತರಬೇಕು. ಬಂದ ತಕ್ಷಣ ಕರಿ ಅವನ್ನ ಕರಿ ಅಂತನ್ಬೇಕು. ನಮ್ಮನ್ನು ಕರೆಸಿ ಆ ಬಂದಂಥ ಸಿಹಿ ಪದಾರ್ಥನೋ ಏನು ವಿಶೇಷನೋ ಅದು ಕೊಡಬೇಕು, ಹಣ್ಣು ಕೊಡಬೇಕು, ಮಾತಾಡ್ಸೋರು. ನನಗಾಗ ಅವ್ರು ದೊಡ್ಡ ಸಂಗೀತಗಾರರು ಅಂತ ಗೊತ್ತಿತ್ತೆ ವಿನಃ ಅವ್ರ ಸಂಗೀತದ ಆಳವನ್ನು ಅರ್ಥ ಮಾಡ್ಕೊಳ್ಳುವಂಥ ವಯಸ್ಸು ನಂದಾಗಿರಲಿಲ್ಲ. ನಾವೆಲ್ಲ ಹುಡುಗರು, ತುಂಬ ಮೆಚ್ಕೋತಾ ಇದ್ವಿ ಅವ್ರನ್ನ. ಅಷ್ಟು ಸುಲಭವಾಗಿ ಸಿಗುವಂಥ ಮನುಷ್ಯ ಇರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಮುಂದೆ ನಾನು ಕಾಲೇಜ್ ಕಲಿತಾಗ ದೊಡ್ಡವನಾದ ಮೇಲೆ ಅವ್ರ ಮನೆಗೆ ಹೋಗ್ತಾ ಇದ್ದೆ ಆಗಾಗ. ಒಂದ್ಸಲ ಅವ್ರ ಮನೆಗೆ ಹೋದಾಗ ಒಂದು ಘಟನೆ ಆಯಿತು, ಅದನ್ನು ಹೇಳಬೇಕು ನಾನು ಇವತ್ತು. ಬಹು ದೊಡ್ಡ ಘಟನೆ ಅದು, ನನ್ನ ಜೀವನಕ್ಕೆ ಮಾರ್ಗದರ್ಶಿ ಆದಂಥ ಘಟನೆ, ಹೇಗೆ ಬದುಕಬೇಕು ಅಂತ ತೋರಿಸ್ಕೊಟ್ಟಂಥ ಘಟನೆ ಅದು. ಒಬ್ಬ ಸಂಗೀತ ವಿಮರ್ಶಕರಿದ್ದರು ಅವ್ರ ಮನೆಯಲ್ಲಿ, ಇನ್ನೊಂದಿಬ್ಬರು ಯಾರೋ ದೊಡ್ಡವರಿದ್ದರು. ಅವರೊಂದು ಪ್ರಶ್ನೆ ಕೇಳಿದರು ರಾಜ್ಗುರು ಅವರಿಗೆ, ಅಲ್ಲ ರಾಜ್ಗುರು ಅವರೇ, ನೀವು 2-3 ದಿವಸ ನಿಮ್ಮ ಸಂಗೀತ ಕಾರ್ಯಕ್ರಮ ಎಲ್ಲಾದರೂ ಬೇರೆ ಊರಲ್ಲಿದ್ದರೆ ಕುಡಿಯೋ ನೀರು ತೊಗೊಂಡು ಹೋಗ್ತೀರಿ, ಅಲ್ಲಿ ನೀರಿರಲ್ವಾ, ನೀವು ಗಂಟ್ಲು ಕಾಪಾಡ್ಕೋಬೇಕು ಅಂತ ಕುಡಿಯೋ ನೀರು ತೊಗೊಂಡು ಹೋಗ್ತೀರಿ. ಅವ್ನು ನೋಡಿ ಭೀಮಸೇನ್ ಜೋಶಿ ಇದ್ದಾನಲ್ಲ, ರಸ್ತೆ ಪಕ್ಕದಲ್ಲಿ ಕರೆದು ಬೋಂಡ ತಿಂದು ಹಾಡ್ತಾನಪ್ಪ, ನೀವ್ಯಾಕೆ ಇಷ್ಟು ಮಾಡ್ಕೋತೀರಿ ಅಂತ ಕೇಳಿದ್ದಕ್ಕೆ ಏನು ಉತ್ತರ ಕೊಡ್ಬೇಕ್ರಿ ರಾಜ್ಗುರು ಅವರು? ಎಷ್ಟು ಮನಸ್ಸು ನಿಷ್ಕಲ್ಮಶ ಅಂತ. ಅದು ಬಿಡಪ್ಪ, ಆ ಭೀಮನ್ ಧ್ವನಿ ದೇವರು ಕೊಟ್ಟದ್ದು, ಅವನು ಏನು ಮಾಡಿದರೂ ನಡೀತದೆ, ನನ್ನ ಕಂಠ ನಾನು ಮಾಡ್ಕೊಂಡದ್ದು ಹೊಟ್ಟೆ ಪಾಡಿಗೆ ಕಾಪಾಡ್ಕೋಬೇಕಲ್ಲ ಅಂದರು. ತನ್ನ ಜೊತೆಗಾರ ಜೊತೆಗೆ ಹಾಡುವವನ ಬಗ್ಗೆ ಒಂದು ಚೂರಾದರೂ ಅಸೂಯೆ.
ಸ್ವಲ್ಪ ಆದರೂ ಮಾತು ಏನೂ ಇಲ್ಲ, ಅದ್ರ ಬಗ್ಗೆ ಮೆಚ್ಚುಗೆ ಮಾತು, ಅದ್ರ ಜೊತೆಗೆ ಮುಗುಳ್ನಗು ಅನ್ಕೊಂಡಾಗ ಅನಿಸ್ತು, ಇಂಥ ಮನುಷ್ಯರೇ ಅಂತರಂಗ ಬಹಿರಂಗ ಶುದ್ಧಿಗಳನ್ನು ಮಾಡ್ಕೊಂಡಂಥವ್ರು. ಎಷ್ಟು ನಿರಾಕರಣ, ಯಾವುದೂ ಅಟ್ಯಾಚ್ಮೆಂಟ್ ಇಲ್ಲ. ಹೌದಾ, ಒಳ್ಳೇದಾಯ್ತಾ ಸಂತೋಷ ಬಿಡಿ, ಆಗ್ಲಿಲ್ವಾ ಬೇಡ ಬಿಡಿ. ಈ ಥರದ್ದು ಆ ಸಂಗೀತದ ಆ ಮಟ್ಟಕ್ಕೆ ಹೋದಂಥ ಮನುಷ್ಯ ಅಷ್ಟು ನಿಷ್ಕಲ್ಮಶ ಹೃದಯ ಆದಾಗ ಬಸವಣ್ಣವ್ರ ಮಾತು ಅನಿಸ್ತು, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಅದನ್ನು ಮಾಡಿಕೊಂಡಂಥವ್ರು ಬಸವರಾಜ ರಾಜಗುರು ಅಂಥವ್ರು. ಅಂಥ ಸೀಮಾ ಪುರುಷರ ಜೀವನವನ್ನು ಕಂಡಾಗ ನಮ್ಮ ಜೀವನಕ್ಕೊಂದು ಮಾರ್ಗದರ್ಶಿ ಆಗಲ್ವ? ಸಣ್ಣ ಸಣ್ಣ ಸಾಧನೆ ಮಾಡಿ ಊರು ತುಂಬ ಹೇಳ್ಕೊಂಡು ಬರ್ತೀವಲ್ಲ, ನಾನು ಮಾಡಿದೆ ನಾನು ಮಾಡಿದೆ ಅಂತ. ಆ ಮನುಷ್ಯ ಅಷ್ಟು ದೊಡ್ಡ ಸಾಧನೆ ಮಾಡಿದರೂ ಕೂಡ ನನಗೇನೋ ಗೊತ್ತಿಲ್ಲಪ್ಪ, ನಾನು ಹೊಟ್ಟೆಪಾಡಿಗೆ ಮಾಡ್ಕೊಂಡದ್ದು ಅಂದರು. ಎಷ್ಟು ಮನುಷ್ಯರ ಹೃದಯಗಳನ್ನು ತುಂಬಿಸಿದ್ದಾರೋ ಹಾಡಿನಿಂದ ಗಂಧರ್ವ. ಅದನ್ನು ನಾನು ಕಲ್ಕೋಬೇಕು ಅನ್ನಿಸ್ತು. ತಮ್ಮೆಲ್ರಿಗೂ ಮಾದರಿ ಆಗುವಂಥ ಮಾತು. ಅಷ್ಟು ಎತ್ತರಕ್ಕೆ ಹೋದಂಥ ಮನುಷ್ಯ ಎಷ್ಟು ನೆಲಕ್ಕಿಳಿದು ಮಾತಾಡ್ತಾರೆ, ಮತ್ತೊಬ್ಬರ ಬಗ್ಗೆ ಒಂದು ಕಹಿ ಮಾತಿಲ್ಲ, ಒಂದು ಕೊಂಕು ಮಾತಿಲ್ಲ. ಇದು ನಾವು ಕಲ್ಕೊಂಡ್ರೆ ನಮ್ಮ ಸಮಾಜ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಬಹುಶಃ ರಾಜಗುರು ಅಂಥವರು ಮೇಲಿಂದ ಮೇಲೆ ನಮ್ಮ ನಡುವೆ ಬರಬೇಕು, ನಮಗೆ ಆ ಪಾಠವನ್ನು ಕಲಿಸ್ಬೇಕು ಅನ್ಸುತ್ತೆ.